ಯುವಕನೊಬ್ಬ ಚಪ್ಪಲಿ ಕಾಲಲ್ಲಿ ದೇವಸ್ಥಾನದ ಒಳಗೆ ನುಗ್ಗಿ ದೇವರ ವಿಗ್ರಹಕ್ಕೆ ಒದ್ದು ಎಡದಾಡಿ ವಿಕೃತಿ ಮರೆದಂಥ ಘಟನೆ ಬೆಂಗಳೂರಿನ ದೇವರ ಬೀಸನಹಳ್ಳಿ ಗ್ರಾಮದ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ನಡೆದಿದೆ ದೇವರ ಬೀಸನಹಳ್ಳಿಯಲ್ಲಿಯೇ ಒಂದು ವ್ಯವಹಾರ ಮಾಡಿಕೊಂಡಿದ್ದಂತಹ ವಿಶೇಷ ಚೇತನ ಕಬೀರ್ ಎನ್ನುವತ ಈ ಕೃತ್ಯ ಎಸಗಿದ್ದಾನೆ ಅಂತ ಹೇಳಲಾಗಿದ್ದು ಆತನ ಸ್ಥಳೀಯರು ಕಟ್ಟಿಹಾಕಿ ತಿಳಿಸಿದ್ದಾರೆ ವಿಚಾರಣೆ ನಡೆಸಿದಾಗ ಆತ ಬಾಂಗ್ಲಾದೇಶದಿಂದ ಬಂದಿದ್ದೇನೆ ಅಂತ ಹೇಳಿಕೊಂಡಿದ್ದಾನೆ ನಂತರ ಆತನನ್ನು ಪೊಲೀಸರಿಗೆ ಒಪ್ಪಿಸಲಾಗಿದೆ ಬೆಳಗ್ಗೆ ಎಂಟು ಮೂವತ್ತರ ಸುಮಾರಿಗೆ ಈತ ದೇವರದ ಬಳಿ ಇದ್ದ ಮೆಡಿಕಲ್ ಅಂಗಡಿ ಮುಂದೆ ಹಾಕಿದ್ದ ಗಣಪತಿ ಫೋಟೋಗೆ ಸ್ಟಿಕ್ನಿಂದ ಹೊಡೆದಿದ್ದ ನಂತರ ಸ್ಥಳೀಯರ ವಿರೋಧ ವ್ಯಕ್ತಪಡಿಸಿದ್ರು ಅಲ್ಲಿಂದ ಸೀದಾ ಹತ್ತಿರದಲ್ಲೇ ಇದ್ದಂಥ ದೇವಸ್ಥಾನಕ್ಕೆ ಓಡೋಗಿದ್ದ ದೇವಸ್ಥಾನದ ಬಳಿ ಕೂಗಾಡಿ ಕಲ್ಲಿನಿಂದ ಗಂಡಗಂಬಕ್ಕೆ ಹೊಡೆದಿದ್ದ ಕೈಯಲ್ಲಿ ಆಯಿಲ್ ಮಾದರಿ ವಸ್ತುವನ್ನು ಹಿಡಿದುಕೊಂಡು ಬಂದಿದ್ದ ಜೊತೆಗೆ ದೇವಸ್ಥಾನದ ಒಳಗೆ ಚಪ್ಪಲಿ ಹಾಕೊಂಡೇ ನುಗ್ಗಿದ್ದಾನೆ ದೇವರ ಮೂರ್ತಿಯನ್ನು ಎಡದಾಡಿದ್ದಾರೆ ಒದ್ದಿದ್ದಾರೆ ಅಂತ ಸ್ಥಳೀಯರು ಆರೋಪ ಮಾಡಿದ್ದಾರೆ ಆ ವ್ಯಕ್ತಿಯ ವಿಕೃತಿಯನ್ನ ಕಂಡು ದೇವಸ್ಥಾನದ ಸಿಬ್ಬಂದಿ ಬೆಚ್ಚ ಬಿದ್ದಿದ್ದಾರೆ ಕೂಡಲೇ ಜಮಾಯಿಸಿದ ಸ್ಥಳೀಯರು ಆತನನ್ನ ಥಳಿಸಿ ಪೊಲೀಸ್ ಠಾಣೆಗೆ ಹೋಗಿಸಿದ್ದಾರೆ ಒಂದೊಳಗಡೆ ನುಗ್ಗಿ ಅಲ್ಲಾ ಅಕ್ಬರ್ ಅಂತೇಳಿ ದೇವ್ರನ್ನ ಒಂದು ಅಲ್ಲಾಡಿಸೋದಿರ್ಬೋದು ಚಪ್ಪಲಿ ಹಾಕೊಂಡು ಒಳಗಡೆ ಹೋಗಿ ಅಪ್ಪವಿತ್ರ ಮಾಡಿ ದೇವಸ್ಥಾನನ ಹೊಡೆದಾಕ್ತೀನಿ ಅಂತೇಳಿ ಹೇಳಿದ್ದೇನೆ ಅದಕ್ಕಾಗಿ ಊರಿನ ಜನರೆಲ್ಲ ಸೇರಿ ಅವ್ರನ್ನ ಕಟ್ ಹಾಕಿದ್ದಾರೆ ಕೇಳಿ ನೀವೇ ಆ ವ್ಯಕ್ತಿ ಏನು ಹೇಳ್ತೇನೆ ಅಂತ ಮೊದಲಿಗೆ ಮುಖ್ಯಸ್ಥರ ಅವರು ಬಾಂಗ್ಲಾದೇಶರು ಅಂತ ತುಂಬಾ ಯೋಜನೆ ಹೇಳ್ತಿದ್ದಾರೆ ಎಲ್ಲಿಂದ ಬರ್ತಿರ್ಬೋದು ಇವರೆಲ್ಲ ಇವ್ರಿಗೆಲ್ಲ ಯಾರು ಇದು ಅದು ಇದುವರೆಗೂ ನಮ್ಗೆ ಅದೇ ದೊಡ್ಡ ಕಾಡ್ತಾ ಇರೋ ಪ್ರಶ್ನೆ ಯಾಕಂದ್ರೆ ಅಕ್ರಮವಾಗಿ ಬಾಂಗ್ಲಾದೇಶರು ಯಾವ ರೀತಿ ಬರ್ತಾ ಇದ್ದಾರೆ ಅಂತ ಇದೇ ಒಂದು ಸನ್ನಿವೇಶದಲ್ಲಿ ನಾವು ನೋಡ್ಬೋದು ಯಾಕಂದ್ರೆ ಇವ್ರು ಬಂದಾಗಿಂದ ನಮ್ಮಲ್ಲಿ ತುಂಬಾ ಅಂದ್ರೆ ತುಂಬಾ ಸಮಸ್ಯೆಗಳಾಗ್ತಾ ಇದ್ದಾವೆ ನೀವು ನೋಡ್ತಾ ಇರ್ಬೋದು ಅಕ್ರಮವಾಗಿ ರಾತ್ರಿ ಹೊತ್ತು ಅವರು ಬೇಕಾಗಿರುವಂತ ಕಳ್ತನ ಇರ್ಬೋದು ರಾಬರಿ ಇರ್ಬೋದು ಅಂತ ಘಟನೆಗಳು ತುಂಬಾ ನಡೀತಾ ಇದ್ದಾವೆ ಅದನ್ನ ನಾವು ಕೇಂದ್ರ ಸರ್ಕಾರ ಅದನ್ನ ಕಟ್ನಿಟ್ಟಾಗಿ ಮಾಡ್ತಾ ಇದ್ರು ರಾಜ್ಯ ಸರ್ಕಾರ ಯಾವುದೇ ರೀತಿ ಅದು ಕ್ರಮ ಕೈಗೊಂತಾ ಇಲ್ಲ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಹಾನಿ ಮಾಡಿದಾನೆ ಸರ್ ಯಾವ ರೀತಿ ಕಲ್ಲಿದ್ದಾನೆ ಚಪ್ಪಲಿ ಹಾಕೊಂಡು ದೇವಸ್ಥಾನ ಒಳಗಡೆ ಹೋಗಿದ್ದಾನೆ ದೇವಸ್ಥಾನ ಒಳಗಡೆ ಹೋಗಿ ದೇವ್ರನ್ನ ಚಪ್ಪಲಿಯಲ್ಲೇ ಅಲ್ಲಾಡಿಸಿ ಚಪ್ಪಲಿ ಕಾಲಲ್ಲೇ ಒಳಗಡೆ ಹೋಗಿ ಅಲ್ಲಾಡಿಸಿ ಅದೇ ಅದೇ ರೀತಿಯಾಗಿ ಚಪ್ಪಲಿ ಎತ್ಕೊಂಡಿದ್ದಾನಂತೆ ಅಂತ ಅಲ್ಲಿ ಹೊರ್ಗಡೆ ಇರೋ ಒಂದು ಗೋಪುರಕ್ಕೆ ರೋಡಲ್ಲಿ ಇತ್ಕೊಂಡು ಎಲ್ಲ ಸಾರ್ವಜನಿಕರು ನೋಡೋವಾಗೆ ಯಾರು ಗೋಪುರಕ್ಕೆ ನೋಡಿ ನೋಡಿ ಇವತ್ತಿನ ದಿನ ನಮ್ದು ದೇವ್ರ ಬಿಸಿನಿ ಅನ್ನೋ ಊರಲ್ಲಿ ಇದು ದೇವರಂತ ಒಂದು ಊರು ಅಂತ ಊರಲ್ಲೇ ಇಂಥ ಒಂದು ಅನಾಮಿಕ ವ್ಯಕ್ತಿ ಬಂದು ಈ ರೀತಿ ಒಂದು ಘಟನೆ ಮಾಡಿರೋದು ಇದಕ್ಕೂ ನಿಜಕ್ಕೂ ಮೊದಲನೇ ನಮ್ಮ ಊರಲ್ಲಿ ಆಗ್ತಾ ಇರೋಂತದ್ದು ದಯವಿಟ್ಟು ನಾನು ಕೇಂದ್ರ ಸರ್ಕಾರ ಆಗಾಗ್ಲೇ ಎನ್ ಐ ತನಿಖೆಗೆ ಆಗ್ರಹಿಸಬೇಕು ಮತ್ತೆ ರಾಜ್ಯ ಸರ್ಕಾರ ಇದನ್ನು ಕಟ್ಟಿನಿಟ್ಟು ಕ್ರಮ ಕೈಗೊಳ್ಳಬೇಕು ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗ್ಲತ್ತದೆ ಯಾವುದೋ ಒಂದು ಅನಾಮಿಕ ವ್ಯಕ್ತಿ ಬಂದು ಈ ತರ ನಮ್ಮ ದೇವಸ್ಥಾನ ಮೇಲೆ ಈ ತರ ಮಾಡೋದು ತುಂಬಾ ಅಂದ್ರೆ ತುಂಬಾ ಆದಂತ ಗ್ರೋರವಾದ ಘಟನೆ ಅಲ್ಲ ಸರ್ ಊರ್ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ ಈ ತರ ಪರಿಸ್ಥಿತಿ ಇದೆ ಅಂದ್ರೆ ಇನ್ನು ಊರಾಚೆಲ್ಲಾದ್ರೂ ಒಂದು ಸಿಂಗಲ್ ದೇವಸ್ಥಾನ ಒಂದು ಸಿಂಗಲ್ ಪೂಜಾರಿ ಅಥವಾ ಅರ್ಚಕರು ಇದ್ದಾಗ ಇಂಥವರೆಲ್ಲ ಏನ್ ಮಾಡ್ಬೋದು ಸರ್ ಅದಕ್ಕೆ ನಾವ್ ಏನ್ ಮಾಡ್ತೇವೆ ಹಿಂದೂಗಳೆಲ್ಲ ಒಗ್ಗಾಟಾಗ್ಬೇಕು ಹೇಳೋದು ಹಿಂದೂಗಳಲ್ಲಿ ಮೊದಲು ಒಗ್ಗಾಟಾಗಿ ಒಗ್ಗಟ್ಟಾದ್ರೇನೆ ಏನ್ ಬೇಕಾದ್ರೂ ಮಾಡಕ್ಕಾಗುತ್ತೆ ಈ ತರ ಅನಾಮಿಕ ವ್ಯಕ್ತಿ ಊರೊಳಗಡೆ ಇವಾಗ ಊರು ಮಧ್ಯದಲ್ಲಿರೋ ದೇವಸ್ಥಾನಕ್ಕೆ ಬಂದು ಹೊಡೆದಿರೋದಕ್ಕೆ ಇಷ್ಟು ಜನ ಸೇರಿದೆ ಅದೇ ಊರ್ ಒಳಗಡೆ ಇದ್ರೆ ಯಾರು ನೋಡ್ಕೊತ ಇದ್ರು ಸೊ ಅದಕ್ಕೆ ನಾವು ಎಲ್ಲ ಹಿಂದೂಗಳ ಮೈನ್ ಕೇಳ್ಕೊಂತ ಇರೋದೇನಂದ್ರೆ ಹಿಂದೂಗಳು ಮೊದಲು ಒಗ್ಗಟ್ಟಾಗಿ ಒಗ್ಗಟ್ಟಾದ್ರೇನೆ ಇಂತ ಒಂದು ಸನ್ನಿವೇಶನ ಎದುರಿಸಕ್ಕೆ ನಾವು ಬಲಿಷ್ಠ ಆಗೋದು ಸರ್ ಇತ್ತೀಚೆಗೆ ನೋಡಿಕೊಂಡ್ರೆ ಈ ತರ ಕ್ರೈಮ್ ಎಲ್ಲ ಜಾಸ್ತಿ ಆಗ್ತಿದೆ ಬೆಂಗಳೂರಲ್ಲಿ ಲಾ ಅಂಡ್ ಆರ್ಡರ್ ಏನ್ ಪೊಲೀಸರು ಹಿಡಿತಾ ತಪ್ಪೋಗಿದ್ಯಾ ಅಂತ ಅನ್ಸ್ತಿದ್ಯಾ ನಾವು ಈಗಾಗಲೇ ನಾವು ತುಂಬಾ ಅಂದ್ರೆ ತುಂಬಾ ನಮ್ಮ ಶಾಸಕರಾದಂತ ಮಂಜುಳಾ ಅರವಿಂದ್ ನಿಂಬಳಿ ಮತ್ತು ಮಾಜಿ ಸಚಿವ ಅರವಿಂದ್ ನಿಂಬಳಿ ಒಂದು ಹೋರಾಟನೆ ಮಾಡಿದಿರಿ ಬಾಂಗ್ಲಾ ಹಠಾವೋ ದೇಶ್ ಬಚಾವೋ ಅನ್ನೋ ಒಂದು ಒಂದು ಇದನ್ನೇ ಮಾಡಿದ್ರಿ ಸೊ ಆವಾಗಲೇ ನಾವು ಹೇಳಿದ್ರಿ ಇಂಥ ಒಂದು ನಸಲುಕೋರರಿಂದ ನಮ್ಮ ಒಂದು ನಗರಕ್ಕೆ ನಮ್ಮ ಒಂದು ರಾಜ್ಯಕ್ಕೆ ಅಂದ್ರೆ ತುಂಬಾ ನಮಗೆ ಆಘಾತವಾದ ಸಂಗತಿಗಳು ನಡೀತಾ ಇದಾವೆ ಎಚ್ಚೆತ್ಕೊಬೇಕು ಹಿಂದೂಗಳೆಲ್ಲ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ ಇದನ್ನು ಕಠಿಣ ಕ್ರಮ ಇವತ್ತು ದೇವಸ್ಥಾನದ ನೀವು ಅದಕ್ಕೆ ಎಕ್ಸಾಂಪಲ್ ನೀವು ತಗೊಂಬುದು ಮೊನ್ನೆ ನಮ್ಮ ಗಣೇಶನ ದೇವಸ್ಥಾನ ಗಣೇಶ ಮೆರವಣಿಗೆಯಲ್ಲೂ ಹೊಡೆದಿದ್ದಾರೆ ಇವತ್ತಿನ ದಿನ ಇದು ನಮ್ಮ ದೇವ್ರ ಬಿಸಿನಲ್ಲಿ ದೇವ್ರ ಬಿಸಿನ ಊರಲ್ಲಿ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನಕ್ಕೆ ಕಲ್ಲೋಡಕ್ಕೆ ಬಂದಿದ್ದಾನೆ ದೇವಸ್ಥಾನ ಒಳಗಡೆ ಚಪ್ಪಲಿ ಹಾಕೊಂಡು ಹೋಗಿದ್ದಾನೆ ಇಂಥ ಒಂದು ಸನ್ನಿವೇಶ ನಾವು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಹಿಂದೂಗಳಾಗಿ ನಿಜಕ್ಕೂ ಇದೊಂದು ಶೋಷಣೆಯ ಪೊಲೀಸರಿಗೆ ಏನ್ ಹೇಳ್ತೀರಾ ಸರ್ ಬಾಂಗ್ಲಾದೇಶವರು ಇಷ್ಟೊಂದೆಲ್ಲ ಕೂಡ ಮೇಲೆ ಇಡ್ತಾ ಇಲ್ಲ ಇರುವಂತದ್ದು ಅಥವಾ ದಯವಿಟ್ಟು ನಾವು ಮಾನ್ಯ ಬೆಂಗಳೂರು ಆಯುಕ್ತರಾದಂತಹ ಇವರಲ್ಲಿ ಮನವಿ ಮಾಡ್ಕೊತ ಇದ್ರಿ ದಯವಿಟ್ಟು ಸರ್ ನೀವು ಏನ್ ನೈಟ್ ಅಲ್ಲಿ ಬೀಟ್ಸ್ ಬರ್ತಾ ಇದೀರಾ ದಯವಿಟ್ಟು ಅದನ್ನ ಕರೆಕ್ಟ್ ಆಗಿ ಮಾಡಿ ನಮ್ಗೆ ಯಾಕಂದ್ರೆ ದೇವ್ರ ಬೀಸ್ ನಡೆಯಲ್ಲಿ ಸ್ಲಂಬ್ ಅಂತೇಳಿ ನೀವು ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದೀರಾ ನಾವು ಮನವಿ ಮಾಡ್ಕೊಂತ ಇದ್ರಿ ಇಂಥ ಒಂದು ಸನ್ನಿವೇಶನ ನೀವೇ ಖುದ್ದಾಗಿ ಕಠಿಣ ಕ್ರಮ ತಗೊಳ್ಬೇಕಂತ ವಿನಂತಿ ಮಾಡ್ಕೊಂತ ಇದೀನಿ ಜನಗಳಿಗೆ ಏನ್ ಸರ್ ನಾನು ಎಲ್ಲಾ ಸಮಸ್ತ ಹಿಂದೂ ಬಾಂಧವಗಳಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ ಇನ್ ಮುಂದೆ ಎಲ್ಲಾದ್ರೂ ನೋಡಿ ಇವತ್ತು ಕಲ್ಲೊಡ್ದಿದ್ದಾರೆ ನಾಳೆ ದಿನ ಇನ್ನೆಲ್ಲೋ ಏನೊಂದು ಮಾಡ್ತಾರೆ ಇವಾಗಾದ್ರೂ ನಾವು ಒಗ್ಗಟ್ಟಾಗಿಲ್ಲ ಅಂದ್ರೆ ಜಾತಿ ಜನಾಂಗ ಅಂತ ಬೇರೆ ಬೇರೆ ಲೋಪ ದೋಪ ಇಟ್ಕೊಂಡಿರ ಎಲ್ಲಾ ಹಿಂದೂಗಳು ಒಗ್ಗಟ್ಟಾಗಿ ಮೊದಲು ಒಗ್ಗಟ್ಟಾದ್ರೇನೆ ಏನ್ ಬೇಕಾದ್ರೂ ಮಾಡಕ್ ಆಗೋದು ಇಲ್ಲಾಂದ್ರೆ ಇಂತ ಒಂದು ನಸುಳು ಕೋಳರ ನಮ್ಮಲ್ಲಿ ಬಂದು ವಿಷ ಬೀಜವಾಗಿ ನಮ್ಮಲ್ಲಿ ಉಟ್ಕೊಂತಾರೆ ದಯವಿಟ್ಟು ನಾನು ಎಲ್ಲಾ ಹಿಂದೂಗಳಲ್ಲಿ ಮನವಿ ಇದ್ದೀನಿ ಇನ್ ಮುಂದೆ ಆದ್ರೂ ಒಗ್ಗಟ್ಟಾಗಿ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಹೇಳೋದು ಇವತ್ತು ದೇವಸ್ಥಾನ ಹೊಡಿತಾರೆ ನಾವು ಒಗ್ಗಟ್ಟಿಲ್ಲ ಅಂದ್ರೆ ಇವತ್ತು ಕಲ್ಲು ಹೊಡೆದಿದ್ದಾರೆ ನಾಳೆ ದಿನ ನಮ್ಮ ಮನೆ ಅವ್ರನ್ನ ಮಾತಾಡಿಸುವ ಪ್ರಯತ್ನ ಏನಾದ್ರು ಮಾಡಿದ್ರ ನಾವು ಅವ್ರನ್ನ ಮೊದಲನೇ ಕೇಳಿದ್ದೆ ನೀವು ಎಲ್ಲಿಂದ ಬಂದಿದೀರ ಅಂತೇಳಿ ಅವ್ನು ನೇರವಾಗಿ ಹೇಳ್ತಾ ಇದ್ದೇನೆ ನಾನು ಬಾಂಗ್ಲಾದೇಶದಿಂದ ಬಂದಿದ್ದೇನೆ ಅಂತೇಳಿ ನಾನು ನಾವು ಹೇಳ್ಬೋದು ನಾವು ಕೇಂದ್ರ ಸರ್ಕಾರ ಎಷ್ಟು ಕಠಿಣ ಕ್ರಮವನ್ನು ಬಾರ್ಡ್ರಲ್ಲಿ ಇದು ಮಾಡ್ಕೊಂಡಿದೆ ಆದರೂ ಇಂಥ ನಸುಳುಕೊರರು ನಮ್ಮ ದೇಶಕ್ಕೆ ಹೆಂಗೆ ಬಂದಿದ್ದಾರೆ ಅಂತ ಈ ಒಂದು ಯಕ್ಷ ಪ್ರಶ್ನೆ ಆಗಿದೆ ಅಲ್ಲಿರುವಂಥ ಬಾರ್ಡ್ರು ವೆಸ್ಟ್ ಬೆಂಗಾಲಲ್ಲಿರುವಂಥ ಸಿ ಎಮ್ ಇರ್ಬೋದು ಅವರು ಬಾರ್ಡ್ರಲ್ಲಿ ಅವರು ಯಾವುದೇ ರೀತಿ ಕಠಿಣ ಕ್ರಮ ಕೈಗೊಳ್ತಾ ಇಲ್ಲ ಆದ ರೀತಿಯಿಂದಲೇ ಇಂಥ ಒಂದು ನಸುಳುಕೊರರು ನಮ್ಮ ದೇಶಕ್ಕೆ ಬಂದು ಈ ಒಂದು ಬೆಂಗಳೂರಲ್ಲಿ ಈ ಥರ ಒಂದು ಸ್ಥಿತಿನ ಪಡ್ತಾ ಮಾಡ್ತಾ ಇದ್ದಾರೆ ಅಂದ್ರೆ ನೀವ್ ವೋಟ್ ಬ್ಯಾಂಕ್ ಗೋಸ್ಕರ ಇಲ್ಲಿ ಅಂದ್ರೆ ಒಂದು ಬ್ಯಾಂಕ್ಲಿಗಲ್ ಕೆಲಸಗಳನ್ನ ಮಾಡ್ತಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಯಾಕಂದ್ರೆ ಇವ್ರೊಂದು ಏನು ಒಂದು ವೋಟರ್ ಐಡಿ ನಾವು ಸ್ಥಳೀಯರಿಗೆ ಏನಿಲ್ಲ ಇಲ್ಲ ಬೆನಿಫಿಟ್ ಇವ್ರಿಗೆಲ್ಲಾ ಬೆನಿಫಿಟ್ ಸಿಗ್ತಾ ಇದೆ ನಸುಳು ಕೋರರು ರ ಎಲ್ಲಾ ರೀತಿಯಲ್ಲೂ ತಗೊಂತ ಇದಾರೆ ನೀವು ನೋಡ್ತಾ ಇರ್ಬೋದು ವೋಟ್ರೈ ಡಿ ಇರ್ಬೋದು ಎಲ್ಲ